ಮನೆ ಮನೆಗೆ ಬೆಳಕು ನೀಡುವ ನಿಟ್ಟಿನಲ್ಲಿ ಪವರ್ ಮ್ಯಾನ್ಗಳ ಪಾತ್ರ ಬಹಳ ದೊಡ್ಡದು ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಬೆಸ್ಕಾಂ ಆವರಣದಲ್ಲಿ ಶ್ರೀ ಗಣೇಶನ ಹದಿನೆಂಟನೇ ವೈಭವದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು ಗಣೇಶ ವಿಸರ್ಜನೆ ಕೊನೆಯ ದಿನದಂದು ನೂರಾರು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಬೆಸ್ಕಾಂ ಆವರಣದಲ್ಲಿ ಏರ್ಪಾಡು ಮಾಡಲಾಗಿತ್ತು ವಿಶೇಷವೆಂದರೆ ಗಣೇಶ ವಿಸರ್ಜನೆ ಸಮಯದಲ್ಲಿ ಬೆಸ್ಕಾಂ ಸಿಬ್ಬಂದಿಗಳು ಕುಣಿತು ಕುಪ್ಪಳಿಸಿ ಸಂಭ್ರಮಿಸಿದರು ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಮುಖ್ಯ ಎಂಜಿನಿಯರ್ ಗೋವಿಂದಪ್ಪ ನನಗೆ ತುಂಬಾ ಸಂತೋಷವಾಗುತ್ತಿದೆ ಹದಿನೆಂಟು ವರ್ಷಗಳಿಂದ ನಾವೆಲ್ಲರೂ ಸೇರಿ ಸತತವಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ ಮನೆ ಮನೆಗೆ ಬೆಳಕು ಕೊಡುವ ನಿಟ್ಟಿನಲ್ಲಿ ನಮ್ಮ ಪವರ್ ಮ್ಯಾನ್ಗಳ ಪಾತ್ರ ಬಹಳ ದೊಡ್ಡದು ಗಣೇಶ ವಿಸರ್ಜನೆ ಸಮಯದಲ್ಲಿ ಭಕ್ತಾದಿಗಳು ಗಮನ ಹರಿಸಬೇಕು ನಮಗೆ ಮುಂಚೆ ತಿಳಿಸಿದರೆ ಗಣೇಶ ವಿಸರ್ಜನೆ ಮಾಡಲು ಹೋಗುವ ದಾರಿಯಲ್ಲಿ ವಿದ್ಯುತ್ ಕಟ್ ಮಾಡುತ್ತೇವೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುತ್ತೇವೆ ಏಕೆಂದರೆ ಹನ್ನೆರಡು ವರ್ಷಗಳ ಹಿಂದೆ ಗಣೇಶ ವಿಸರ್ಜನೆ ಸಮಯದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಮೂರು ಜನ ಮರಣ ಹೊಂದಿರುತ್ತಾರೆ ಎಲ್ಲರಿಗೂ ಎಚ್ಚರದಿಂದ ಇರಬೇಕೆಂದು ತಿಳಿಸಿದರು ವರ್ಷನೂ ಸಹ ಲಾಸ್ಟ್ ಇಯರ್ಗಿಂತ ಇನ್ನೂ ವಿಜೃಂಭಣೆಯಿಂದ ಹದಿನೆಂಟನೇ ವರ್ಷ ಈ ನೆಲಮಂಗಲ ಸಬ್ ಡಿವಿಜನ್ ಉಪ ವಿಭಾಗದಲ್ಲಿ ಹದಿನೆಂಟನೇ ವರ್ಷ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಇದೆ ಹಿಂದಿನ ವರ್ಷಗಳಿಗಿಂತ ಇವತ್ತು ಇನ್ನೂ ವಿಶೇಷವಾಗಿ ಆಚರಣೆ ಮಾಡ್ತಾ ಇದೆ ತಮಗೆ ಗೊತ್ತಿದೆ ಮಿಲ್ಟ್ರಿ ಸೋಲ್ಜಿಯರ್ಸ್ ಬಿಟ್ಟರೆ ನೆಕ್ಸ್ಟ್ ಮಿಲ್ಟ್ರಿ ಸೋಲ್ಜಿಯರ್ಸು ನಮ್ಮ ಪವರ್ ಮ್ಯಾನ್ಸ್ ಯಾಕೆಂದರೆ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಮನೆ ಮನೆಗೂ ಟಚ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳು ಕಂಪೇರ್ ಮಾಡಿದರೆ ನಾವು ಬೆಳಕು ಕೊಡೋ ಒಂದು ಕಾರ್ಯಕ್ರಮ ಒಂದು ಇಲಾಖೆಯಲ್ಲಿ ಕೆಲಸ ಇದ್ದೀವಿ ಇವತ್ತು ನಮ್ಮ ಸೈನಿಕರು ಹೆಂಗೆ ನಮ್ಮ ದೇಶವನ್ನು ಕಾಯ್ತಾರೆ ಆ ಥರ ನಮ್ಮ ಪವರ್ ಮ್ಯಾನ್ಸು ಇವತ್ತು ನಮ್ಮ ಇಲಾಖೆಯನ್ನು ಮತ್ತು ನಮ್ಮ ಜನತೆಯನ್ನು ಯಾ ಎಲ್ಲೂ ಯಾವುದೇ ತೊಂದರೆ ಇಲ್ಲದಿರೋ ರೀತಿಯಲ್ಲಿ ಮತ್ತು ವಿತ್ ಸೇಫ್ಟಿ ಇನ್ ಆರಮ್ಸು ನಾವು ಈಗಾಗಲೇ ಸುಮಾರು ಸಭೆ ಸಭೆಗಳನ್ನು ಮಾಡಿ ಸರ್ಕ್ಯುಲರ್ಸನ್ನೆಲ್ಲ ಇಶ್ಯೂ ಮಾಡಿದ್ದೀವಿ ಎಲ್ಲೂ ಗಣಪತಿಯ ವಿಸರ್ಜನೆ ಆಗೋ ಟೈಮಲ್ಲಿ ಇದೇ ನೆಲಮಂಗ್ಲಾ ತಾಲೂಕಲ್ಲಿ ಒಂದು ಹತ್ತನ್ನೆರಡು ವರ್ಷದಿಂದ ಗಣಪತಿಯನ್ನು ಬಿಟ್ಟು ಬರಬೇಕಾದ್ರೆ ಒಂದು ವೈರ್ ಟಚ್ ಆಗಿ ಒಂದು ಇಬ್ಬರು ಆಕ್ಸಿಡೆಂಟ್ ಆ್ಯಕ್ಸಿಡೆಂಟಾಗಿ ಸುಮಾರು ದೊಡ್ಡ ಅನಾಹುತ ಆಗಿತ್ತು ದಯವಿಟ್ಟು ಗಣಪತಿಯನ್ನು ಯಾವ ರೂಟಲ್ಲಿ ನೀವು ಹೋಗಬೇಕು ನಮ್ಮವ್ರ ಗಮನಕ್ಕೆ ತರಬೇಕು ಆ ಲೈನ್ಗಳೆಲ್ಲ ಆಫ್ ಮಾಡಬೇಕು ಅಲ್ಲೆಲ್ಲ ಸೇಫ್ಟಿ ಇಂಪಾರ್ಟೆಂಟ್ ಯಾಕೆಂದರೆ ಯಾವುದೋ ಪಾನ ಹಾನಿ ಆಗಬಾರ್ದು ಗಣಪತಿ ಹೆಸರಲ್ಲಿ ನಾಳೆ ಪ್ರಾಣ ಹಾನಿ ಆಗುವುದು ಅಲ್ಲೇ ಬೇರೆ ಥರ ತೊಂದರೆಗಳಾಗೋದು ಅದು ಪಬ್ಲಿಕ್ಸ್ ಬೇರೆ ಥರ ತಿಳ್ಕೊಳ್ಳೋದು ಆ ಥರ ಆಗಬಾರ್ದು ಯಾಕೆಂದರೆ ಎಲ್ಲರೂ ಪ್ರಾಣ ತುಂಬ ಮುಖ್ಯ ಇಲ್ಲಿ ಅದರಿಂದ ನಾವೀಗಾಗಲೇ ಸಭೆ ಸಮಾರಂಭಗಳೆಲ್ಲ ಮಾಡಿ ನಾವು ಗಣಪತಿಯನ್ನು ಯಾವ ರೂಟಲ್ಲಿ ತಗೊಂಡೋಗಿ ವಿಸರ್ಜನೆ ಮಾಡಬೇಕು ಬರುವಾಗಲೂ ಸಹ ಅದೇ ರೀತಿಯಲ್ಲಿ ಒಂದು ಎಂಟೊಂಬತ್ತು ವರ್ಷದಿಂದ ಹೋಗುವಾಗ ಒಂದು ರೂಟಲ್ಲಿ ತೊಗೊಂಡು ಹೋದರು ಬರುವಾಗ ಇನ್ನೊಂದು ರೂಟಲ್ಲಿ ಬಂದುಬಿಟ್ರು ಅಲ್ಲಿ ಲೈನ್ಗಳು ಸ್ವಲ್ಪ ಲೂಸ್ ಅದು ಇದಿತ್ತು ಟಚ್ ಆಗಿ ಸುಮಾರು ಅನಾಹುತಗಳಾಯಿತು ಆ ಥರ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಮೊಹಮ್ಮದ್ ಅಲೀಂ ಚಾಮುಂಡಿ ನ್ಯೂಸ್ ನೆಲಮಂಗಲ